ಬಂಧುಗಳೇ ನಮಸ್ಕಾರ. ಆನೇಕಲ್ ಚಂದಾಪುರ ಮುಖ್ಯ ರಸ್ತೆಯಿಂದ ಆನೇಕಲ್ ಕಡೆ ಸಾಗುವ ಈ ಒಂದು ದ್ವಿಪದಿಯ ರಸ್ತೆ ಏನು ಡಬಲ್ ರೋಡ್ ಅಂತ ನಾವೇನಂತೀವಿ, ವೆಂಕಟೇಶ್ವರ ಟ್ಯಾಕೀಸ್ ಬಳಿ ಪ್ರತಿನಿತ್ಯ ತಪ್ಪದ ಈ ಒಂದು ಗೋಳು. ಕಾರ್ ಆಗ್ಬೋದು, ಲಾರಿ ಆಗ್ಬೋದು, ಬಸ್ ಆಗ್ಬೋದು, ಮೊನ್ನೆ ಒಂದು ಟ್ರ್ಯಾಕ್ಟರ್, ಪ್ರತಿನಿತ್ಯ ಒಂದಲ್ಲ ಒಂದು ಅಪಘಾತಗಳು ಆಗ್ತಾನೆ ಇದೆ. ಅದಕ್ಕೆ ಪೊಲೀಸ್ ಇಲಾಖೆಯಿಂದ ಕೆಲವೊಂದು ನಿರ್ದರ್ಶನಗಳ ತಗೊಂಡು ಅಲ್ಲಿ ಅತಿಥಿ ಸತ್ಕಾರದ ಹೋಟ್ಲ್ ಮುಂದ್ಗಡೆ ಸ್ವಲ್ಪ ಬದಲಾವಣೆ ಮಾಡಿದ್ರು, ಸ್ವಲ್ಪ ಪರವಾಗಿಲ್ಲ ಅಂತ. ಆದ್ರೆ ಇವತ್ತು ನೋಡ್ರಿ, ಮಾಮೂಲಿನೇ ಆಗಿದೆ, ಲಾರಿ ಆಕ್ಸಿಡೆಂಟ್ ಆಗಿದೆ, ಆ ಡಿವೈಂಡರ್ ಗುದ್ದಿದೆ. ಇದೇನು PWD ಇಲಾಖೆಯ ನಿರ್ಲಕ್ಷ್ಯನೋ ಅಥವಾ ಡ್ರೈವರ್ ಚಾಲಕನ ನಿರ್ಲಕ್ಷ್ಯನೋ ತಿಳಿತಾನೆ ಇಲ್ಲ. ದಯವಿಟ್ಟು ನಾನು ಹೇಳೋದಿಷ್ಟೇ, PWD ಇಲಾಖೆ ಡಬಲ್ ರೋಡ್ ಮಾಡಿ ಅದಕ್ಕೊಂದು ಜೀಬ್ರಾ ಲೈನ್ ಅಂತ ಮಾಡ್ತಾರೆ ಡಿವೈಂಡರ್ಗೆ. ಇದುವರೆಗೂ ಯಾವುದೇ ರೀತಿ ಜೀಬ್ರಾ ಲೈನ್ ಮಾಡಲಿಲ್ಲ, ಯಾವುದೇ ರೀತಿ ಜೀಬ್ರಾ ಲೈನ್ ಮಾಡಲಿಲ್ಲ. ಮತ್ತೆ ಆ ಡಿವೈಂಡರ್ಗಳಲ್ಲಿ ಡೆಡ್ ಎಂಡ್ ಅಲ್ಲಿ ಒಂದು ರೇಡಿಯಂ ಸ್ಟಿಕ್ಕರ್ ಹಾಕ್ಬೇಕು, ಇದು ಡಿವೈಂಡರ್ ಇದೆ ಅಂತ. ಆ ರೀತಿನೂ ಮಾಡಲಿಲ್ಲ. ಯಾಕೆ ಇಷ್ಟು ನಿರ್ಲಕ್ಷ್ಯ ಅನ್ನೋದು ತಿಳಿತಾ ಇಲ್ಲ. ದಯವಿಟ್ಟು ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, PWD ಇಲಾಖೆ ಇರ್ಬೋದು ಅಥವಾ ಪುರಸಭೆಗೆ ಇರ್ಬೋದು, ದಯವಿಟ್ಟು ಇದಕ್ಕೆ ಒಂದು ಸೂಕ್ತ ನಿರ್ಧಾರ ತಗೊಂಡು ಒಂದು ಸೂಕ್ತ ಕ್ರಮ ತಗೊಳ್ಳೋದು ಉತ್ತಮ ಅನ್ನೋದು ನಮ್ಮ ಅಭಿಪ್ರಾಯ.